ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಸೃಷ್ಟಿಯ ಹತ್ತು ಬಗೆಗಳು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದುರನು ಮೈತ್ರೇಯರನ್ನು ಪ್ರಶ್ನೆ ಮಾಡಿದನು. ಅಂತರ್ಹಿತೆ ಭಗವತಿ ಬ್ರಹ್ಮ ಲೋಕ ಪಿತಾಮಹ ಪ್ರಜಾ ಸಸರ್ಜ ಕತಿಧ ದೈಹಿಕೀರ್ಮಾನಸಿ ವಿಭು ಯೇ ಚ ಮೇ ಭಗವಾನ್ ಸೃಷ್ಟ್ವಾ ಸ್ತ್ವಯ್ಯರ್ಥ ಬಹುವಿತ್ತಮ ತಾನ್ವದಸ್ವಾನು ಪೌರ್ವೇಣ ಚಿಂಧಿ ನ ಸರ್ವ ಸಂಶಯಾನ್. ಮುನಿವರ್ಯರೇ, ಶ್ರೀ ಭಗವಂತನು ಅಂತರ್ಧಾನ ಹೊಂದಿದ ಬಳಿಕ ಸರ್ವಲೋಕ ಪಿತಾಮಹರಾದ ಬ್ರಹ್ಮದೇವರು ತಮ್ಮ ದೇಹದಿಂದ ಮತ್ತು ಮನಸ್ಸಿನಿಂದ ಎಷ್ಟು ಬಗೆಯ ಸೃಷ್ಟಿಗಳನ್ನು ಹೊರತಂದರು ಎಂಬುದನ್ನು ವರ್ಣಿಸಿರಿ. ಇದಲ್ಲದೆ ನಾನು ತಮ್ಮಲ್ಲಿ ವಿಜ್ಞಾಪಿಸಿದ್ದ ಎಲ್ಲ ಪ್ರಶ್ನೆಗಳಿಗೂ ಕ್ರಮವಾಗಿ ಉತ್ತರವನ್ನು ದಯಪಾಲಿಸಿ ನನ್ನ ಎಲ್ಲ ಸಂಶಯಗಳನ್ನು ಪರಿಹರಿಸೋಣವಾಗಲಿ. ತಾವು ಜ್ಞಾನಿಗಳಲ್ಲಿಯೇ ಅತ್ಯಂತ ಶ್ರೇಷ್ಠರಾದವರು. ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾತ್ಮನಾದ ವಿದುರನು ಹೀಗೆ ಪ್ರಶ್ನೆ ಮಾಡಲು ಮುನಿಶ್ರೇಷ್ಠರಾದ ಮೈತ್ರೇಯರು ಬಹಳ ಪ್ರಸನ್ನರಾಗಿ ತಮ್ಮ ಹೃದಯದಲ್ಲಿದ್ದ ಆ ಪ್ರಶ್ನೆಗಳಿಗೆ ಈ ರೀತಿ ಉತ್ತರಿಸತೊಡಗಿದರು. ವಿರಿಂಚೋಪಿ ತಥಾ ಚಕ್ರೇ ದಿವ್ಯಂ ವರ್ಷಂ ವರ್ಷ ಶತಂತಪಃ ಆತ್ಮನ್ಯಾತ್ಮಾನಮಾವೇಶ್ಯ ಯದಾಹ ಭಗವಾನಜಃ ತದ್ವಿಲೋಕ್ಯಾಬ್ಜ ಸಂಭೂತೋ ವಾಯುನಾ ಯದಧಿಷ್ಠಿತಃ ಪದ್ಮಮಂಭಶ್ಚ ತತ್ಕಾಲಿ ಕೃತವೀರ್ಯೇಣ ಕಂಬಿತಂ ಕಂಪಿತಂ. ಅಯ್ಯ ವಿದುರನೇ, ಕೇಳು. ಅನಂತರ ಬ್ರಹ್ಮದೇವರು ಜನ್ಮರಹಿತನಾದ ಶ್ರೀ ಭಗವಂತನು ಅಪ್ಪಣೆ ಕೊಡಿಸಿದ್ದ ರೀತಿಯಲ್ಲಿಯೇ ಚಿತ್ತವನ್ನು ತನಗೆ ಆತ್ಮಭೂತನಾದ ಶ್ರೀಹರಿಯಲ್ಲಿ ನೆಲೆಗೊಳಿಸಿ ನೂರು ದಿವ್ಯ ವರ್ಷಗಳ ಕಾಲದವರೆಗೆ ತಪಸ್ಸನ್ನು ಆಚರಿಸತೊಡಗಿದರು. ಆಗ ಪ್ರಳಯ ಕಾಲದ ಮಹಾವಾಯುವಿನ ಬಡಿತಗಳಿಂದ ಅವರು ಕುಳಿತಿದ್ದ ಕಮಲವು ಮತ್ತು ಸುತ್ತಲೂ ಇದ್ದ ಜಲರಾಶಿಯು ಅಲ್ಲಾಡುತ್ತಿರುವುದು ಅವರಿಗೆ ಕಾಣಿಸಿತು. ತಪಸಾ ಹೇಧಮಾನೇನ ವಿದ್ಯೆಯ ಚಾತ್ಮಸಂಸ್ಥೆಯ ವಿವೃದ್ಧ ವಿಜ್ಞಾನ ಬಲೋ ನ್ಯಪಾದ್ವಾಯಂ ಸಹಾಂಭಸ. ದಿನೇ ದಿನೇ ವೃದ್ಧಿ ಹೊಂದುತ್ತಿದ್ದ ತಪಸ್ಸಿನಿಂದಲೂ ಮತ್ತು ತಮ್ಮಲ್ಲಿದ್ದ ಅಮೋಘವಾದ ವಿದ್ಯೆಯಿಂದಲೂ ಅದ್ಭುತವಾದ ಜ್ಞಾನವನ್ನು ಶಕ್ತಿಯನ್ನು ಗಳಿಸಿ ಅವುಗಳ ಬಲದಿಂದ ಅವರು ಆ ಜಲರಾಶಿಯನ್ನು ಮತ್ತು ವಾಯುವನ್ನು ಕುಡಿದು ಬಿಟ್ಟರು. ತದ್ವಿಲೋಕ್ಯ ವಿಯದ್ವ್ಯಾಪಿ ಪುಷ್ಕರಂ ಯದಧಿಷ್ಠಿತಂ ಅನೇನ ಲೋಕಾನ್ ಪ್ರಗ್ಲೀನಾನ್ ಕಲ್ಪಿತಾ ಸ್ಮಿತ್ಯ ಸ್ಮಿತ್ಯ ಚಿಂತಯತ್ ಕಲ್ಪಿತಾನ್ ಸ್ಮಿತ್ಯ ಚಿಂತಯತ್. ಅನಂತರ ಅವರು ತಮಗೆ ಆಸನವಾಗಿದ್ದ ಮತ್ತು ಆಕಾಶದವರೆಗೂ ವ್ಯಾಪಿಸಿದ್ದ ಮಹಾಕಮಲವನ್ನು ನೋಡಿ ಹಿಂದಿನ ಕಲ್ಪದಲ್ಲಿ ಲೀನವಾಗಿ ಹೋಗಿದ್ದ ಲೋಕಗಳನ್ನು ನಾನು ಈ ಕಮಲದಿಂದಲೇ ಮತ್ತೆ ಸೃಷ್ಟಿಸುವೆನು ಎಂದು ಅಂದುಕೊಂಡರು. ಪದ್ಮಕೋಶಂ ತದಾ ವಿಶ್ವ ಭಗವತ್ ಕರ್ಮಚೋದಿತಃ ಏಕಂ ವ್ಯಭಾಂಕ್ಷ ಕ್ಷುರ್ದ ತ್ರಿಧಾ ಭಾವ್ಯಂ ದ್ವಿಸಪ್ತದ ಏತಾವಾಂಚೀವ ಏತಾವಾಂಜೀವಲೋಕಸ್ಯ ಸಂಸ್ಥಾಭೇದ ಸಮಾಹೃತಃ ಧರ್ಮಸ್ಯ ಹ್ಯನಿಮಿತ್ತಸ್ಯ ವಿಪಾಕ ಪರಮೇಷ್ಠ್ಯಸೌ. ಶ್ರೀ ಭಗವಂತನಿಂದ ಸೃಷ್ಟಿ ಕಾರ್ಯವನ್ನು ಮಾಡಲು ನೇಮಕಗೊಂಡಿದ್ದ ಆ ಬ್ರಹ್ಮದೇವರು ಆ ಕಮಲ ಕೋಶದಲ್ಲಿ ಪ್ರವೇಶ ಮಾಡಿ ಅದೊಂದನ್ನೇ ಭೂಹು, ಭುವಃ ಮತ್ತು ಸುವಹ ಎಂದು ಮೂರು ಲೋಭಾಗಗಳನ್ನಾಗಿ ವಿಂಗಡಿಸಿದರು. ಆ ಕಮಲವು ಅತ್ಯಂತ ದೊಡ್ಡದಾಗಿದ್ದು ಅದನ್ನು ಹದಿನಾಲ್ಕು ಲೋಕಗಳನ್ನಾಗಿ ಅಥವಾ ಅದಕ್ಕೂ ಹೆಚ್ಚು ಸಂಖ್ಯೆಯ ಲೋಕಗಳನ್ನಾಗಿ ವಿಭಾಗ ಮಾಡಬಹುದಾಗಿದ್ದರೂ ಆಗ ಅವರು ಮಾಡಿದ್ದು ಈ ಮೂರು ವಿಭಾಗಗಳನ್ನೇ. ಜೀವಗಳ ಭೋಗ ಸ್ಥಾನಗಳಾಗಿ ಶಾಸ್ತ್ರಗಳಲ್ಲಿ ವರ್ಣಿಸಲ್ಪಟ್ಟಿರುವವು ಈ ಮೂರು ಲೋಕಗಳು ಮಾತ್ರವೇ. ನಿಷ್ಕಾಮ ಕರ್ಮವನ್ನು ಮಾಡುವವರಿಗಾದರೋ ಮಹಃ, ಜನಃ, ತಪಃ ಮತ್ತು ಸತ್ಯಲೋಕ ರೂಪವಾದ ಬ್ರಹ್ಮಲೋಕ ಇವುಗಳು ದೊರಕುತ್ತವೆ. ಯದಾರ್ಥ ಬಹುರೂಪಸ್ಯ ಹರೇರದ್ಭುತ ಕರ್ಮಣಃ ಕಾಲಾಖ್ಯಂ ಲಕ್ಷ್ಮಣಂ ಕಾಲಾಖ್ಯಂ ಲಕ್ಷಣಂ ಬ್ರಹ್ಮನ್ ಯಥಾ ವರ್ಣಯನಃ ಪ್ರಭೋ. ಮೈತ್ರೇಯರ ಆ ಮಾತನ್ನು ಕೇಳಿ ವಿದುರನು, ಓ ಬ್ರಾಹ್ಮಣೋತ್ತಮರೇ, ತಾವು ಅದ್ಭುತ ಕರ್ಮನಾದ ವಿಶ್ವರೂಪನಾದ ಅದ್ಭುತ ಕರ್ಮನಾದ ವಿಶ್ವರೂಪನಾದ ಶ್ರೀಹರಿಯ ಕಾಲವೆಂಬ ಶಕ್ತಿಯ ಮಾತನ್ನು ಹೇಳಿದಿರಿ. ದಯೆಯಿಟ್ಟು ನನಗೆ ಅದನ್ನು ಕುರಿತು ವಿಸ್ತಾರವಾಗಿ ವರ್ಣಿಸಬೇಕು ಎಂದು ವಿಜ್ಞಾಪಿಸಲು ಮೈತ್ರೇಯರು ಹೀಗೆ ಹೇಳಿದರು. ಗುಣಂ ವ್ಯತಿಕರಾಕರೋ ಗುಣಂ ವ್ಯತಿಕರಾಕಾರೋ ನಿರ್ವಿಶೇಷೋ ಪ್ರತಿಷ್ಠಿತಃ ಪುರುಷಸ್ತದುಪಾದಾನಮಾತ್ಮಾನಂ ಲೀಲಯಾ ಸೃಜತ್. ಅಪ್ಪ ವಿದುರ, ವಿಷಯಗಳು ರೂಪಾಂತರ ಹೊಂದುವುದೇ ಕಾಲದ ಆಕಾರವು. ಅದು ಸ್ವತಃ ನಿರ್ವಿಶೇಷವು, ಅನಾದಿಯು ಮತ್ತು ಅನಂತರವು ಅನಂತವೂ ಆಗಿದೆ. ಅದನ್ನೇ ನಿಮಿತ್ತವನ್ನಾಗಿ ಮಾಡಿಕೊಂಡು ಶ್ರೀ ಭಗವಂತನು ಲೀಲಾಜಾಲವಾಗಿ ತನ್ನನ್ನೇ ಸೃಷ್ಟಿಯ ರೂಪದಲ್ಲಿ ಪ್ರಕಟಪಡಿಸಿಕೊಳ್ಳುತ್ತಾನೆ. ವಿಶ್ವಂ ವೈ ಬ್ರಹ್ಮ ತನ್ಮಾತ್ರಂ ಸಂಸ್ಥಿತಂ ವಿಷ್ಣುಮಾಯಯ ಈಶ್ವರೇಣ ಪರಿಚ್ಛಿನ್ನಂ ಕಾಲೇನ ವ್ಯಕ್ತಮೂರ್ತಿನ. ಮೊದಲಿಗೆ ಈ ವಿಶ್ವವೆಲ್ಲವೂ ಭಗವಂತನ ಮಾಯೆಯಲ್ಲಿ ಲೀನವಾಗಿ ಬ್ರಹ್ಮರೂಪದಲ್ಲಿಯೇ ಇತ್ತು. ಅದನ್ನೇ ಅವ್ಯಕ್ತ ಮೂರ್ತಿಯಾದ ಕಾಲದ ಮೂಲಕ ಶ್ರೀ ಭಗವಂತನು ಮತ್ತೆ ಪ್ರತ್ಯೇಕವಾಗಿ ಪ್ರಕಟಪಡಿಸಿದ್ದಾರೆ. ಯಥೇದಾನೀಂ ತಥಾಗ್ರೇ ಚ ಪಶ್ಚಾದಪ್ಯೇತದೀದೃಶಂ ಸರ್ಗೋ ನವವಿಧಸ್ತಸ್ಯ ಪ್ರಾಕೃತೋ ವೈಕೃತಸ್ತು ಯಃ ಕಾಲದ್ರವ್ಯ ಗುಣೈರಸ್ಯ ತ್ರಿವಿಧ ಪ್ರತಿಸಂಕ್ರಮಃ ಆದ್ಯಸ್ತು ಮಹತಃ ಸರ್ಗೋ ಗುಣವೈಷಮ್ಯಮಾತ್ಮನಃ ದ್ವಿತೀಯಸ್ತ್ವಮ ದ್ವಿತೀಯಸ್ತ್ವಹಮೋ ಯತ್ರ ದ್ರವ್ಯಜ್ಞಾನ ಕ್ರಿಯೋದಯಃ ಭೂತಸರ್ಗಸ್ತೃತೀಯಸ್ತು ತನ್ಮಾತ್ರೋ ದ್ರವ್ಯಶಕ್ತಿಮಾನ್. ಈ ಜಗತ್ತು ಈಗ ಹೇಗಿದೆಯೋ ಹಾಗೆಯೇ ಹಿಂದೆಯೂ ಇತ್ತು ಮತ್ತು ಮುಂದೆಯೂ ಹಾಗೆಯೇ ಇರುವುದು. ಇದರ ಸೃಷ್ಟಿಯು ಒಂಬತ್ತು ಬಗೆಯಾಗಿರುವುದು ಮತ್ತು ಪ್ರಾಕೃತ ವೈಕೃತ ಭೇದದಿಂದ ಹತ್ತನೆಯದಾದ ಒಂದು ಸೃಷ್ಟಿಯೂ ಉಂಟು. ಇದರ ಪ್ರಳಯ ಕಾಲವು ಕಾಲ, ದ್ರವ್ಯ ಮತ್ತು ಗುಣಗಳ ಮೂಲಕ ಮುಬ್ಬಗೆಯಾಗಿದೆ. ಈಗ ಇವುಗಳಲ್ಲಿ ಇವುಗಳಲ್ಲಿ ಮೊದಲಿಗೆ ಹತ್ತು ಪ್ರಕಾರವಾದ ಸೃಷ್ಟಿಗಳನ್ನು ಹೇಳುವೆನು ಕೇಳು. ಮೊದಲನೆಯದು ಮಹತ್ತತ್ವದ ಸೃಷ್ಟಿ. ಶ್ರೀ ಭಗವಂತನ ಪ್ರೇರಣೆಯಂತೆ ಸತ್ವಾದಿ ಗುಣಗಳಲ್ಲಿ ವಿಷಮತೆ ಉಂಟಾಗುವುದೇ ಇದರ ಸ್ವರೂಪವು. ಎರಡನೆಯದು ಅಹಂಕಾರ ತತ್ವದ ಸೃಷ್ಟಿಯು. ಪೃಥಿವಿಯೇ ಮುಂತಾದ ಪಂಚಭೂತಗಳು ಮತ್ತು ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು ಇದರಿಂದಲೇ ಹುಟ್ಟುವವು. ಮೂರನೆಯ ಸೃಷ್ಟಿಗೆ ಭೂತ ಸೃಷ್ಟಿ ಎಂದು ಹೆಸರು. ಇದರಲ್ಲಿ ಪಂಚಮಹಾಭೂತಗಳನ್ನು ಉತ್ಪತ್ತಿ ಮಾಡುವ ತನ್ಮಾತ್ರ ವರ್ಗವೂ ಇರುವುದು. ಚತುರ್ಥ ಐಂದ್ರಿಯ ಸರ್ಗೋ ಯಸ್ತು ಜ್ಞಾನ ಕ್ರಿಯಾತ್ಮಕಃ ವೈಕಾರಿಕೋ ದೇವಸರ್ಗ ಪಂಚಮೋ ಯನ್ಮಯಂ ಮನಃ. ನಾಲ್ಕನೆಯದು ಇಂದ್ರಿಯಗಳ ಸೃಷ್ಟಿಯು. ಇದು ಜ್ಞಾನ ಮತ್ತು ಕ್ರಿಯಾಶಕ್ತಿಗಳಲ್ಲಿ ಸಂಪನ್ನವಾಗುವುದು. ಐದನೆಯದಾದ ಸೃಷ್ಟಿಯು ಸಾತ್ವಿಕ ಅಹಂಕಾರದಿಂದ ಉತ್ಪನ್ನವಾದ ಇಂದ್ರಿಯಗಳಿಗೆ ಅಧಿಷ್ಠಾತೃಗಳಾದ ದೇವತೆಗಳದು. ಮನಸ್ಸು ಈ ಸೃಷ್ಟಿಯಲ್ಲೇ ಅಂತರ್ಗತವಾಗುವುದು. ಷಷ್ಠಸ್ತು ತಮಸಃ ಸರ್ಗೋ ಯಸ್ತ್ವಬುದ್ಧಿಕೃತಃ ಪ್ರಭೋ ಷಡಿಮೇ ಪ್ರಾಕೃತ ಸರ್ಗ ವೈಕೃತಾನಪಿ ಮೇಶ್ರುಣು. ಆರನೆಯ ಸೃಷ್ಟಿಯು ಅವಿದ್ಯೆಯದು. ಇದರಲ್ಲಿ ತಾಮಿಸ್ರ, ಅಂಧತಾಮಿಸ್ರ, ತಮಸ್ಸು, ಮೋಹ ಮತ್ತು ಮಹಾಮೋಹ ಎಂಬ ಐದು ಗಂಟುಗಳು ಇರುವವು. ಇದು ಜೀವಗಳ ಬುದ್ಧಿಗೆ ಆವರಣ ಹಾಕುವುದು ಮತ್ತು ಅದನ್ನು ವಿಕ್ಷಿಪ್ತಗೊಳಿಸುವುದು. ಈ ಆರೂ ಪ್ರಾಕೃತ ಸೃಷ್ಟಿಗಳು. ಈಗ ವೈಕೃತ ಸೃಷ್ಟಿಗಳನ್ನು ವಿವರಿಸುವೆನು ಕೇಳು. ರಜೋ ಭಾಜೋ ಭಗವತೋ ಲೀಲೇಯಂ ಹರಿಮೇಧಸಃ ಸಪ್ತಮೋ ಮುಖ್ಯ ಸರ್ಗಸ್ತು ಷಡ್ವಿಧಸ್ತಸ್ತು ಷಡ್ವಿಧಸ್ತಸ್ತುಷ್ಟ ಸ್ತುಷಾಂ ಚಯಃ ವನಸ್ಪತ್ಯೋಷಧಿ ಲತಾತ್ವಕ್ಷಾರ ವನಸ್ಪತ್ಯೋ ವನಸ್ಪತ್ಯೋಷಧಿ ಲತಾತ್ವಕಾರ ಅಕ್ಷಾರ ವಿರುಧೋ ವಿರುಧೋ ದ್ರುಮಾಃ ಉತ್ಸೋ ಉತ್ಸೋತ ಸ್ತಮಸ ಸಮಪ್ರಾಯ ಅಂತಸ್ಪರ್ಶ ವಿಶೇಷಿಣಃ. ತನ್ನನ್ನು ಚಿಂತನೆ ಮಾಡುವವರ ಸಮಸ್ತ ದುಃಖಗಳನ್ನು ಯಾವ ಭಗವಂತನು ಪರಿಹರಿಸುವನೋ ಅದೇ ಶ್ರೀಹರಿಗೆ ಸೇರಿದ ಲೀಲೆಗಳೇ ಇವೆಲ್ಲ. ಆತನೇ ಬ್ರಹ್ಮದೇವರ ರೂಪದಲ್ಲಿ ರಜೋಗುಣವನ್ನು ಸ್ವೀಕರಿಸಿ ಜಗತ್ತನ್ನು ರಚಿಸುವನು. ವೈಕೃತ ಸೃಷ್ಟಿಯಲ್ಲಿ ಪ್ರಧಾನ ಸ್ಥಾವರ ಸೃಷ್ಟಿಯೇ ಏಳನೆಯ ಸೃಷ್ಟಿಯು. ಅದು ಆರು ವಿಧವಾಗಿರುವುದು. ವನಸ್ಪತಿಗಳು, ಔಷಧಿಗಳು, ಲತೆಗಳು, ಬಿದಿರು ಮುಂತಾದ ತ್ವಕ್ಸಾರಗಳು, ವೀರುಧಗಳು ಮತ್ತು ಧ್ರುಮಗಳು ಇವೇ ಆ ಆರು ಬಗೆಗಳು. ಇವು ಕೆಳಭಾಗದಿಂದ ಅಂದರೆ ಬೇರಿನಿಂದ ಮೇಲುಗಡೆಗೆ ಆಹಾರ ಸಂಚಾರಗಳನ್ನು ಹೊಂದಿರುತ್ತವೆ. ಸಾಮಾನ್ಯವಾಗಿ ಇವುಗಳಲ್ಲಿ ಜ್ಞಾನಶಕ್ತಿಯು ಪ್ರಕಟವಾಗುವುದಿಲ್ಲ.
ತಿರಶ್ಚಾಮಷ್ಟಮ ಸರ್ಗ ಸೋಷ್ಟಾಂ ವಿಂಶದ್ವಿಧೋ ಮತಃ ಅವಿದೋ ಭೂರಿ ತಮಸೋ ಜ್ಞಾನ ಘ್ರಾಣಾಜ್ಞಾ ಹೃದಯವೇದಿನಃ. ಈ ಸ್ಥಾವರ ಸೃಷ್ಟಿಯ ನಂತರ ಎಂಟನೆಯದಾದ ತಿರಿಯ ಜಂತುಗಳ ಸೃಷ್ಟಿಯುಂಟಾಯಿತು. ಆ ಸೃಷ್ಟಿಯಲ್ಲಿ ಇಪ್ಪತ್ತೆಂಟು ಜಾತಿಗಳ ಪ್ರಾಣಿಗಳು ಜನಿಸಿದವು. ಇವುಗಳಿಗೆ ಇಂದು ನಾಳೆ ಎಂಬ ಕಾಲಜ್ಞಾನವಿಲ್ಲ. ಆಹಾರಾದಿಗಳ ಜ್ಞಾನ ಮಾತ್ರವೇ ಇರುತ್ತದೆ. ದೀರ್ಘವಾದ ಆಲೋಚನೆ ಇರುವುದಿಲ್ಲ. ತಮ್ಮ ಇಷ್ಟ ವಸ್ತುಗಳು ಯಾವುವು, ಅನಿಷ್ಟ ವಸ್ತುಗಳು ಯಾವುವು ಎಂಬುದನ್ನು ಮೂಸಿ ವಾಸನೆ ನೋಡುವುದರಿಂದಲೇ ಈ ತಿರಿಯ ಜಂತುಗಳು ತಿಳಿದುಕೊಳ್ಳುತ್ತವೆ. ಗೌರಜೋ ಮಹಿಷ ಕೃಷ್ಣೋ ಸೂಕರೋ ಗವಯೋರುರುಹು ದ್ವಿಷಫ ಪಶವಶ್ಚೇಮೆ ಅವಿರುಷ್ಟಶ್ಚ ಸತ್ತಮ. ತಿರಿಯ ಪ್ರಾಣಿಗಳಾದ ಎತ್ತು, ಆಡು, ಕೋಣ, ಹುಲ್ಲೆ, ಹಂದಿ, ಗವಯ ಅಂದರೆ ನೀಲಗೋವು, ರುರು ಎಂಬ ಮೃಗ, ಟಗರು ಮತ್ತು ಒಂಟೆ ಇವುಗಳಿಗೆ ದ್ವಿಷಫ ಅಂದರೆ ಎರಡು ಸೀಳಾಗಿರುವ ಕಾಲ್ಗೊರಸುಗಳುಳ್ಳವುಗಳು ಎಂದು ಕರೆಯುತ್ತಾರೆ. ಖರೋಶ್ವೋಶ್ವತರೋ ಗೌರ ಶರಭಶ್ಚಮರಿ ತಥಾ ಏತೆ ಚೈಕಶಫಾ ಕ್ಷತ್ತ ಶೃಣು ಪಂಚ ಪಂಚಶ ಪಂಚಖಾನ್ ಪಶೂನ್ ಶ್ವಾಸೃಗಾಲೋ ವೃಕೋ ವ್ಯಾಘ್ರೋ ಮಾರ್ಜಾರ ಶಶಶಲ್ಲಕೌ ಸಿಂಹ ಕಪಿರ್ಗಜಸ್ಕೂರ್ಮೋ ಗೋಧಾ ಚ ಮಕರಾದಯಃ ಕಂ ಕಂಕಗ್ರದ್ರ ಕಂಕಗ್ರದ್ರ ವಟಶ್ಯೇನ ಭಾಸಬಲ್ಲೂಕ ಬರ್ಹಿಣಃ ಹಂಸಸಾರ ಚಕ್ರ ಚಕ್ರ ಹ್ವಕಾಲೋ ಕಾಕೋ ಲೂಕಾದಯಃ ಲೋಕಾದಯ ಕಗಾಹ. ಕತ್ತೆ, ಕುದುರೆ, ಹೇಸರಗತ್ತೆ, ಗೌರ, ಶರಭ, ಚಮರಿ ಮೃಗ ಈ ಆರು ಪ್ರಾಣಿಗಳು ಏಕಶಫ ಎನಿಸುತ್ತವೆ. ಅಂದರೆ ಇವುಗಳ ಕಾಲ್ಗೊರಸುಗಳು ಸೀಳಾಗಿರುವುದಿಲ್ಲ. ಈಗ ಐದು ನಖಗಳುಳ್ಳ ಪ್ರಾಣಿಗಳ ಹೆಸರನ್ನು ಹೆಸರುಗಳನ್ನು ಹೇಳುತ್ತೇನೆ ಕೇಳು. ನಾಯಿ, ನರಿ, ತೋಳ, ಹುಲಿ, ಬೆಕ್ಕು, ಮೊಲ, ಮುಳ್ಳುಹಂದಿ, ಸಿಂಹ, ಕಪಿ, ಆನೆ, ಆಮೆ ಮತ್ತು ಉಡ ಈ ಹನ್ನೆರಡು ಜಾತಿಯ ಪ್ರಾಣಿಗಳು ಪಂಚ ನಖಗಳಾಗಿವೆ. ಅಂದರೆ ಈ ಪ್ರಾಣಿಯ ಕಾಲುಗಳಲ್ಲಿ ಐದು ಉಗುರುಗಳು ಇರುತ್ತವೆ. ಈ ಇಪ್ಪತ್ತೇಳು ಜಾತಿಗಳಲ್ಲದೆ ಮೊಸಳೆಯೇ ಮುಂತಾದ ಜಲಚರ ಪ್ರಾಣಿಗಳು ಮತ್ತು ಕಂಕ, ಗೃಧ್ರ, ಬಕ, ಗಿಡಗ, ಭಾಸ, ನವಿಲು, ಹಂಸ, ಸಾರಸ, ಚಕ್ರವಾಕ, ಕಾಗೆ, ಗೂಬೆ ಇವೇ ಮೊದಲಾದವು ಸೇರಿ ಇಪ್ಪತ್ತೆಂಟು ಜಾತಿಯ ಎರಡನೆಯ ವೈಕೃತ ಸೃಷ್ಟಿ ಎನಿಸುವುದು. ಅರ್ವಾಕ್ಸೋ ಅರ್ವಾಕ್ಸೋತಸ್ತು ಅರ್ವಾಕ್ಸ್ರೋತಸ್ತು ನವಮಃ ಕ್ಷತ್ತರೇಕ ವಿಧೋ ನೃಣಾಂ ರಜೋಧಿಕ ಕರ್ಮಪರ ದುಃಖೇಚ ಸುಖಮಾನಿನಃ. ಇನ್ನು ಒಂಬತ್ತನೆಯ ಸೃಷ್ಟಿಯು ಮನುಷ್ಯರದು. ಇದು ಒಂದೇ ಬಗೆಯದು. ಇವರಲ್ಲಿ ಆಹಾರದ ಪ್ರವಾಹವು ಮೇಲಿನಿಂದ ಅಂದರೆ ಬಾಯಿಯಿಂದ ಕೆಳಗಡೆಗೆ ಹರಿಯುವುದಾಗಿರುತ್ತದೆ. ಮನುಷ್ಯರು ರಜೋಗುಣ ಪ್ರಧಾನರು. ಇವರು ಕರ್ಮಪರಾಯಣರು ಮತ್ತು ದುಃಖರೂಪವಾದ ವಿಷಯಗಳಲ್ಲಿ ಸುಖವಿದೆಯೆಂದು ಭಾವಿಸುವವರು. ವೈಕೃತಾಸ್ತ್ರಯ ಏವೈತೆ ದೇವಸರ್ಗಶ್ಚ ಸತ್ತಮ ವೈಕಾರಿಕಸ್ತು ಯಃ ಪ್ರೋಕ್ತಃ ಕುಮಾ ಕೌಮಾರಸ್ತು ಭಯಾತ್ ಕೌಮಾರಸ್ತು ಭಯಾತ್ಮಕಃ. ಸ್ಥಾವರ, ಪಶು, ಪಕ್ಷಿ ಮತ್ತು ಮನುಷ್ಯ ಎಂಬ ಈ ಮೂರು ಬಗೆಯ ಸೃಷ್ಟಿಗಳು ಮತ್ತು ಮುಂದೆ ಹೇಳಲ್ಪಡುವ ದೇವ ಸೃಷ್ಟಿಯು ವೈಕೃತ ಸೃಷ್ಟಿಯೇ ಆಗಿದೆ. ಮಹತ್ತತ್ವಾದಿ ರೂಪವಾದ ಯಾವ ವೈಕಾರಿಕ ದೇವಸೃಷ್ಟಿಯುಂಟೋ ಅದನ್ನು ಹಿಂದೆ ಪ್ರಾಕೃತ ಸೃಷ್ಟಿಯಲ್ಲಿಯೇ ಲೆಕ್ಕಿಸಿಯಾಗಿದೆ. ಇವುಗಳಲ್ಲದೆ ಸನತ್ಕುಮಾರರೇ ಮುಂತಾದ ಋಷಿಗಳ ಸೃಷ್ಟಿಯಾದ ಕೌಮಾರ ಸೃಷ್ಟಿ ಎಂಬುದು ಪ್ರಾಕೃತ ಮತ್ತು ವೈಕೃತ ಎಂಬ ಎರಡೂ ಪ್ರಕಾರಗಳಿಂದ ಕೂಡಿದೆ. ದೇವಸರ್ಗಾಶ್ಚಷ್ಟ ದೇವಸರ್ಗಾಶ್ಚಾಷ್ಟವಿಧೋ ವಿಬುಧಾಹ ವಿಬುಧಾಹ ಪಿತುರೋಸುರಾಹ ಗಂಧರ್ವಾಪ್ಸರಸ ಸಿದ್ಧ ಯಕ್ಷರಕ್ಷಾಂಸಿ ಚಾರಣಃ ಭೂತ ಪ್ರೇತ ಪಿಶಾಚಾಶ್ಚ ವಿದ್ಯಾಧ್ರಾ ಕಿನ್ನರಾಧಯಃ ದಶೈತೆ ವಿದುರಾಖ್ಯಾತಾಃ ಸರ್ಗಾಸ್ತೆ ವಿಶ್ವಸೃಕ್ಷ ಸೃಕ್ಕತಾಃ. ದೇವಸೃಷ್ಟಿ ಎಂಬುದು ದೇವತೆಗಳು, ಪಿತೃಗಳು, ಅಸುರರು, ಗಂಧರ್ವ ಅಪ್ಸರಸ್ಸುಗಳು, ಯಕ್ಷ ರಾಕ್ಷಸರು, ಸಿದ್ಧರು, ಚಾರಣ ವಿದ್ಯಾಧರರು, ಭೂತ ಪ್ರೇತ ಪಿಶಾಚಗಳು ಮತ್ತು ಕಿನ್ನರ ಕಿಂಪುರುಷ, ಅಶ್ವಮುಖ ಮುಂತಾದ ಭೇದಗಳಿಂದ ಎಂಟು ಪ್ರಕಾರವಾಗಿದೆ. ಹೀಗೆ ನಿನಗೆ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಮಾಡಿದ ಹತ್ತು ಬಗೆಯ ಸೃಷ್ಟಿಗಳನ್ನು ನಾನು ತಿಳಿಸಿಯಾಗಿದೆ. ಇನ್ನು ಮುಂದೆ ನಾನು ವಂಶ ಮತ್ತು ಮನ್ವಂತರಾದಿಗಳನ್ನು ವರ್ಣಿಸುವೆನು. ಈ ರೀತಿಯಲ್ಲಿ ಸೃಷ್ಟಿಕರ್ತನಾದ ಸತ್ಯ ಸಂಕಲ್ಪನಾದ ಶ್ರೀಹರಿಯೇ ಬ್ರಹ್ಮದೇವರ ರೂಪದಲ್ಲಿ ಪ್ರತಿ ಕಲ್ಪದ ಪ್ರಾರಂಭದಲ್ಲೂ ರಜೋಗುಣದಿಂದ ವ್ಯಾಪಿಸಲ್ಪಟ್ಟು ತಾನೇ ಜಗದ್ರೂಪದಲ್ಲಿ ತನ್ನನ್ನೇ ಸೃಷ್ಟಿ ಮಾಡಿಕೊಳ್ಳುತ್ತಾನೆ ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಹತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.